ಮಾಡ್ಸರ್ ಸರ್ ಇವ್ರು? SP ಸಾಹೇಬ್ರಿಗೆ ಕೇಳಿ ಸರ್. ನಾನು ರೌಡಿ ಶೀಟರ್ ಸರ್. ಇವತ್ತು ನಾ ಎಲ್ಲರೂ ಹೋಗ್ಬೇಕಂದ್ರೆ ನಾ ಪಾಸ್ಪೋರ್ಟ್ ತೊಗೊಳಕ್ ನಂಗೆ SP Saheb reject ಮಾಡ್ಲತ್ತಾರ, ನೀ ಕೊಡ್ಲಕ್ ಬರಲ್ಲ ಅಂತ ಹೇಳಿ. ಇದೇ ಸರ್ ನನ್ನ ಎದುರು ಸೋತವ್ ಸರ್. ನನ್ನ ಮೇಲೆ FIR ಮಾಡ್ಸೇನ್ ಸರ್, ಒಂದು ಅಧಿಕಾರಿ ಇದು ಬಳಸ್ಕಿಸಿನ್ ಸರ್.
ಯಾವುದು?
ಕೇಳಿ ಸರ್ SP Saheb.
ವೈಯಕ್ತಿಕ ಯಾವುದು ಬೇಡ.
ಏನದು ಅನ್ಪಾರ್ಲಿಮೆಂಟರಿ ವರ್ಡ್ ನಾನು ಮಾತಾಡಿನ? ನಾ ಏನ್ ಕ್ವಶನ್ ಮಾತಾಡಿನ?
ಶರಣು.
ಅಂದ್ರೆ ಆಕಳುಗಳು ಉಳ್ಸೋ ತಪ್ಪ, ಕಡ್ದು ಹಾಕ್ಬೇಕಾ? ಹಾಲು ಕುಡ್ದು ಆಕಳುಗಳಿಗೆ ನಾವೆಲ್ಲರೂ ಕಲ್ತು.
ಎಲ್ಲ ವಿಷಯ ಇದು ಮಾಡೋದು ಬೇಡ, ಕೇಳ್ರಿ.
ಅಲ್ಲ ಸರ್, ನಾನು ರೌಡಿ ಶೀಟರ್ ಏನ್ ಸರ್? ಯಾರ ಮೇಲೆ ಕೈ ಮಾಡಿನ ನಾನು? ನನ್ನ ಪಾಸ್ಪೋರ್ಟ್ ಕೊಡ್ಲಿಕ್ಕೆ ನಂಗೆ SP Saheb reject ಮಾಡ್ಲತ್ತಾರ, ನಂಗೆ ನೋವಾಗಲ್ಲ ಸರ್? ನಂಗೆ ನೋವಾಗಲ್ಲ ಸರ್? ಏನ್ ಕೇಸ್ ಸರ್? ನಾ ಏನ್ ತಪ್ಪು ಮಾಡೀನಿ? ನನ್ನ ಪಾಸ್ಪೋರ್ಟ್ ಯಾಕೆ ಕೊಡ್ಬಾರ್ದು SP ಸಾಹೇಬ್ರು? ಅದು ಕಂಪ್ಲೇಂಟಾ? ಅದು ನಾನು ತಪ್ಪು ಮಾಡ್ದ? ಅಂದ್ರೆ ಆಕಳುಗಳಿಗೆ ಎಲ್ಲರ ಕಲ್ತು ಕಡ್ದು ಹಾಕಮ್ಮ ನಾವು.
ಅಲ್ಲಲ್ಲ, ನೋಡಿ ಶರಣು, ಈಗ ಅಷ್ಟು ಎಮೋಷನಲಿ ಮಾತಾಡೋ ಅವಶ್ಯಕತೆ ಇಲ್ಲ. ಅದೇನೇ ಪರ್ಸನಲ್ ವಿಷಯಗಳಿದ್ರೆ ಪರ್ಸನಲ್ ವಿಷಯಗಳಿದ್ರೆ ಚೇಂಬರ್ ಕೂತು ಚರ್ಚೆ ಮಾಡೋಣ.
ರಿಕ್ವೆಸ್ಟ್ ಮಾಡತ್ತೀವಿ ಮೂವರು MLA sir. ರಿಕ್ವೆಸ್ಟ್ ಮಾಡಿ ಸರ್ SP ಅವ್ರಿಗೆ ಸರ್.
ಹೇಳಿದ್ನಲ್ಲ, ವೈಯಕ್ತಿಕ ವಿಚಾರಗಳಿದ್ರೆ ನಾವು ನಾಲ್ಕು ಹೇಳಿದ್ನಲ್ಲ, ಅಯ್ಯೋ ಮತ್ತೇನೇ ಅಯ್ಯೋ.
ನಾವು ನಮ್ಮಂತ MLA ಆಗಿದೆ ತಪ್ಪ ಪಾಪ. ಅದಕ್ಕೆ ಅಂತವ್ರದೆಲ್ಲ ಹಂಗೆ ಮಾಡ್ತೀವಿ ಸರ್ ನೀವು.
ಅಯ್ಯೋ, ನಾನು ಹೇಳ್ದಲ್ರಿ, ಈಗ ನನಗೆ ಹೇಳಿ.